ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಏನಾಗ್ತದೆ, ಈ ಕಡೆ ವಿಧಿಯ ಆಟ ಮನೆಯವ್ರ ಮುಂದೆ ಬಯಲಾಗೋ ಸಮಯ ಬಂದೇ ಬಿಡ್ತು. ಹಾಗೆ ಬಯಲು ಮಾಡೇ ಬಿಡ್ತಾಳ ಲಕ್ಷ್ಮಿ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ವಿಧನ ಪ್ರಶ್ನೆ ಮಾಡ್ತಿದ್ದಾಳೆ. ಅದಕ್ಕೆ ಕಾರಣ ವಿಧಿಯ ಬೇಬಿ. ಬೇಬಿ ಮನೆಗೆ ಬಂದ್ಬಿಟ್ಟಿದ್ದಾನೆ. ಈ ಕಡೆ ಯಾವಾಗ ವಿಧಿ ಬಂದಿರ್ತಕ್ಕಂಥ ಕೊರಿಯರ್ಗೆ ಬೇಬಿ ಅಂತ ಕರೆದ್ಲು, ಅಲ್ಲಿರೋ ಅಂಕಿತ್, ಗಂಗಕ್ಕ ಹಾಗೆ ಲಕ್ಷ್ಮಿ ಮೂವರು ಕೂಡ ಶಾಕ್ ಆಗ್ತಾರೆ. ಏನ್ ವಿಧಿ, ಕೊರಿಯರ್ನ ಬೇಬಿ ಅಂತ ಕರೀತಿದ್ಯಾ ಅಂತ ಅಂಕಿತ್ ನೇರವಾಗಿ ಪ್ರಶ್ನೆ ಮಾಡ್ತಾರೆ. ಆದ್ರೆ ವಿಧಿ ಮಾತ್ರ ಅಲ್ಲಿ ಒಬ್ರಿಲ್ಲ ಮೂವರ್ಗೂ ಕೂಡ ಬೇಬಿ ಅಂತ ಕೇಳಿಸಿದ್ರು ಕೂಡ ತನ್ನ ಅಂದೇ ಇಲ್ಲ, ನಿಮ್ ಕಿವಿಗ ಆ ರೀತಿ ಕೇಳಿಸಿರ್ಬಹುದು ಅಂತ ಸುಳ್ಳು ಹೇಳ್ತಿದ್ದಾಳೆ. ಇಲ್ಲ ನಮಗೂ ಕೂಡ ಹಾಗೆ ಕೇಳಿಸ್ತಲ್ಲ ಅಂತ ಮೂವರು ಕೂಡ ಹೇಳ್ತಾ ಇದ್ರೆ ನೀವೇನೋ ಇಲ್ದೇ ಇರೋದನ್ನ ಕೇಳಿಸ್ಕೊಂಡ್ಬಿಟ್ಟಿದ್ದೀರಾ ಅಂತಾನೆ ವಾದ ಮಾಡ್ತಾಳೆ. ನಂತರ ಈ ಕಡೆ ಅಂಕಿತ್ ಮೇಲಂದ ಮೇಲೆ ಪ್ರಶ್ನೆ ಮಾಡ್ತಾನೆ ಹೋಗ್ತಾನೆ ವಿಧಿಯ ಬೇಬಿಗೆ. ಏನಿದು, ನೀವ್ಯಾಕೆ ಬಂದಿದ್ದೀರಾ ಅಂತ ಕೇಳ್ತಿದ್ರೆ ಆರ್ಡರ್ ಇತ್ತು, ಪಿಜ್ಜಾ ಆರ್ಡರ್, ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಾರೆ. ಹೌದಾ, ನಿಮ್ ಯೂನಿಫಾರ್ಮ್ ಎಲ್ಲಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಇದು ಯಾವ ಕಂಪ್ನಿ ಅಂತ ಕೇಳ್ತಿದ್ದಾರೆ. ಯೂನಿಫಾರ್ಮ್ ಇನ್ನೂ ಕೂಡ ಬಂದಿಲ್ಲ, ಜೊತೆಗೆ ಇದು ಡಾರ್ಲಿಂಗ್ ಅನ್ನೋ ಕಂಪ್ನಿ ಅಂತ ಹೇಳಿದಾಗ ಈ ಒಂದು ಹೆಸರನ್ನ ನಾನು ಕೇಳೇ ಇಲ್ವಲ್ಲ ಅಂದಾಗ ಇದು ಇನ್ನೂ ಕೂಡ ಅಫಿಷಿಯಲ್ ಆಗಿಲ್ಲ, ನ್ಯೂದಾಗಿ ಲಾಂಚ್ ಆಗಿರ್ತಕ್ಕಂಥದ್ದು. ಜೊತೆಗೆ ಹಾಗಾಗಿ ಈಗ ಫ್ರೀ ಆಗಿ ಡೆಲಿವರಿ ಮಾಡ್ತಾ ಇದ್ದೀವಿ, ಜೊತೆಗೆ ಆಫರ್ ಕೂಡ ಇದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇನ್ನೂ ಕೂಡ ಯೂನಿಫಾರ್ಮ್ ಇಲ್ಲ ಅಂತ ಹೇಳ್ತಾರೆ. ಇನ್ನು ಅಷ್ಟಾಗಿ ಚಿರಪರಿಚಿ ಚಿರಪರಿಚಿತ ಆಗಿಲ್ಲ ಅಂತ ಕೂಡ ತಿಳಿಸ್ತಾರೆ. ನಂತರ ಏನು ಅಂತ ಅನ್ಕೊಂಡು ಗಂಗಕ್ಕ ಅಂಕಿತ್ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಹೋಗ್ಬಿಟ್ಟು ಪಿಜ್ಜಾ ತಗೊಂಡ್ ಬಂದಿದ್ರ ಅಂತ ಹೇಳಿ ಪಿಜ್ಜಾ ತಗೋತಾಳೆ ಈ ಕಡೆ ವಿಧಿ. ನಂತರ ಈ ಕಡೆ ಇನ್ನೂ ಯಾಕೆ ನಿಂತಿದ್ರ, ಟಿಪ್ಸ್ ಏನಾದ್ರೂ ಕೊಡ್ಬೇಕಿತ್ತ ಅಂತ ಲಕ್ಷ್ಮಿ ಪ್ರಶ್ನೆ ಮಾಡ್ತಿದ್ದಾಳೆ ವಿಧಿ ಬೇಬಿಗೆ. ಜೊತೆಗೆ ಆನ್ಲೈನಲ್ಲೇ ಪೇಮೆಂಟ್ ಆಗಿರುತ್ತೆ ಅಲ್ವಾ ಅಂತ ಕೂಡ ಹೇಳ್ತಿದ್ದಾಳೆ. ಹಾ, ಪೇಮೆಂಟ್ ಆಗಿದೆ ಅಂದಾಗ ಮತ್ತ್ಯಾಕೆ ಎಲ್ಲಿದ್ದೀರಾ, ಟಿಪ್ಸ್ ಏನಾದ್ರೂ ಬೇಕಿತ್ತಾ? ವಿಧಿ ಟಿಪ್ಸ್ ಅಂತೆ ಕೊಡ್ಬೇಡು, ಆನ್ಲೈನಲ್ಲೇ ಪೇ ಮಾಡು ಅಂತ ಹೇಳೋದಕ್ಕೆ ಏನು ಟಿಪ್ಸ್ನ ಕೊಡಬೇಕು, ಒಂದು ಐವತ್ತು ರೂಪಾಯಿನ ಹೋಗಿ ಚೇಂಜ್ ತೊಗೊಂಡ್ ಬಾ, ಐವತ್ತು ರೂಪಾಯಿಗೆಲ್ಲ ಹೋಗ್ಬಿಟ್ಟು ಆನ್ಲೈನಲ್ಲಿ ಪೇಮೆಂಟ್ ಎಲ್ಲ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು ಕೂಡ ಲಕ್ಷ್ಮಿ ಹೋಗೋದೇ ಇಲ್ಲ, ಅಲ್ಲೇ ನಿಂತ್ಕೊಂಡಿರ್ತಾಳೆ. ಏನಿದು ಅದಕ್ಕೆ ಅಂತ ಪಾಠ ಮಾಡಕ್ ಬರ್ತೀಯ ಎಲ್ರ ಮುಂದೆ, ಇವಾಗ ನೋಡಿದ್ರೆ ಇನ್ನೊಬ್ರ ಮುಂದೆ ಕೂಡ ಮರ್ಯಾದೆ ತೆಗಿತಿದ್ಯಾ, ಈಗೇನು ನೀನು ಹೋಗ್ತೀಯೋ ಇಲ್ಲ ನಾನೇ ಹೋಗ್ಲು ಅಂತ ಹೊರಡೋಕೆ ಹೋದಾಗ ಈ ಕಡೆ ಲಕ್ಷ್ಮಿ ನಾನೇ ಹೋಗಿ ತಗೊಂಡ್ ಬರ್ತೀನಿ ಅಂತ ಹೋಗ್ತಾಳೆ. ನಂತರ ಈ ಕಡೆ ವಿಧಿ ಬೇಬಿ ಅಂತ ಹೇಳಿ ಹಗ್ ಮಾಡ್ತಾಳೆ. ನಂತರ ಇಸ್ಕೊಂಡಿದ್ದೆ ಈ ಕಡೆ ಬೇಬಿನ ಒಳಗಡೆ ಕೂಡ ಕರ್ಕೊಂಡ್ ಬರ್ತಾಳೆ. ಕರ್ಕೊಂಡ್ ಬಂದಿದ್ದೆ ಎಲ್ಲಿದೆ ನಿನ್ ರೂಮ್ ಅಂತ ಹೇಳಿ, ಇದಾ ನಿನ್ ರೂಮ್ ಅಂತ ಬೇಬಿ ನುಗ್ಗೇ ಬಿಡ್ತಾನೆ. ನಂತರ ಈ ಕಡೆ ನಾನೇ ನಿನ್ಗೆ ತಿನ್ನಿಸ್ಬೇಕು ಬೇಬಿ ಅಂತ ಹೇಳಿದ್ದೆ. ಈ ಕಡೆ ಇಬ್ರು ಕೂಡ ತಂದಿರೋ ಪಿಜ್ಜಾ ಕೇಕ್ ಎಲ್ಲವನ್ನ ಕೂಡ ವಿಧಿಗೆ ತಿನ್ನಿಸ್ತಾನೆ. ನಂತರ ಈ ಕಡೆ ತಿಂತಾ ಇರ್ಬೇಕಿದ್ರೆ ಈ ಕಡೆ ಲಕ್ಷ್ಮಿ ಹೋಗ್ತಾಳೆ, ಹೊರಗಡೆ ನೋಡ್ತಾಳೆ, ಎಲ್ಲೂ ಕೂಡ ಯಾರೂ ಕಾಣಿಸ್ತಿಲ್ಲ. ಏನದು ವಿಧಿನೂ ಇಲ್ಲ, ಆತನೂ ಇಲ್ಲ, ಬಟ್ ಶೂಸ್ ಮಾತ್ರ ಇಲ್ಲೇ ಇದೆಯಲ್ಲ ಅಂತ ಅನುಮಾನ ಬರುತ್ತೆ. ಈ ಕಡೆ ವಿಧಿನ ಹುಡ್ಕೊಂಡಿದ್ದೆ, ವಿಧಿ ಅಂತ ಹೇಳಿ ಬರ್ತಿದ್ದಾಳೆ. ವಿಧಿ ಅಂತೂ ಗಾಬರಿ ಆಗ್ತಾಳೆ. ಲಕ್ಷ್ಮಿ ಬರ್ತಿದ್ದಾಗ ಈ ಕಡೆ ಔಸ್ಕೊಂಡೇ ಬಿಡ್ತಾನೆ ವಿಧಿಯ ಬೇಬಿ ಮಂಚದ ಹತ್ರ. ನಂತರ ಈ ಕಡೆ ಲಕ್ಷ್ಮಿ ಬಂದಿದ್ದೆ, ಎಲ್ಲಿ ಯಾವುದು ಅವರು ಕಾಣಿಸ್ತಾನೆ ಇಲ್ವಲ್ಲ, ನೀನ್ ನೋಡಿದ್ರೆ ಒಳಗಡೆ ಇದೆಯಾ, ಅವ್ರ ಶೂಸ್ ನೋಡಿದ್ರೆ ಹೊರಗಡೆ ಇದೆ, ಚೇಂಜ್ ತಗೊಂಡ್ ಬರೋಷ್ಟ್ರಲ್ಲಿ ಕಾಣಿಸ್ತಾನೆ ಇಲ್ವಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ ಲಕ್ಷ್ಮಿ. ಆದ್ರೆ ಅಷ್ಟ್ರಲ್ಲಿ ಅವಳಿಗೆ ಅನುಮಾನ ಬರುತ್ತೆ. ಈ ಕಡೆ ವಿಧಿ ತಬ್ಬಿ ಮಾಡ್ತಿದ್ದಾಳೆ, ಯಾರಿರ್ಬೋದು ಅಂತ ಅಕ್ಕಪಕ್ಕದಲ್ಲಿ ಹಾಗೆ ಲಕ್ಷ್ಮಿ ಹುಡುಕ್ತಿದ್ದಾಳೆ. ಫೈನಲಿ ಅವಳಿಗೆ ಸಿಗೋದೇ ಇಲ್ಲ. ನಂತರ ಇವಾಗ ನೋಡಿದ್ರೆ ಫೋನ್ ವಿಧಿ ರೂಮಲ್ಲಿ ಕಾಣಿಸ್ತದೆ. ಹೇಗೆ ಈ ಫೋನ್ ಅಂತ ಅವಳಿಗೂ ಕೂಡ ಅನುಮಾನ ಬರುತ್ತೆ. ನಂತರ ಈ ಕಡೆ ಅದೇ ವ್ಯಕ್ತಿ ಬಂದಿದ್ದೆ, ಈ ಕಡೆ ಇದು ನನ್ನ ಫೋನ್ ಅಂತ ಹೇಳ್ತಿದ್ದಾನೆ. ನೀವ್ ನೋಡಿದ್ರೆ ಫೋನ್ ಬಿಟ್ಟು ಹೋಗಿದ್ರ ಅಂದ್ರಿ, ಬಟ್ ಫೋನ್ ನೋಡಿದ್ರೆ ವಿಧಿ ರೂಮಲ್ಲಿತ್ತು, ಅದು ಹೇಗೆ ವಿಧಿ ರೂಮಲ್ಲಿ ಇರೋಕ್ ಸಾಧ್ಯ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾಳೆ. ನನ್ಗೆ ಗೊತ್ತಾಗ್ಲೇಬೇಕು ಅಂತಿದ್ದಾಳೆ. ಈ ಕಡೆ ಅಂಕಿತ್ ಕೂಡ ಅಲ್ಲೇ ಇದ್ದಾನೆ. ಈ ಕಡೆ ವಿಧಿ ಹೆದ್ರೋಗ್ತಾ ಇದ್ರೆ ಬೇಬಿ ಕೂಡ ಅದ್ರೋಗ್ತಾ ಇದ್ದಾರೆ. ಈ ಕಡೆ ಲಕ್ಷ್ಮಿ ಪ್ರಶ್ನೆಗೆ ಉತ್ತರ ಕೊಡೋಕ್ ಸಾಧ್ಯ ಆಗ್ತಿಲ್ಲ. ಏನ್ ನಡೀತಿದೆ ಇಲ್ಲಿ? ಅವ್ರು ನೋಡಿದ್ರೆ ಒಳಗಡೆ ಬಂದಿದ್ದಾರೆ, ಯಾರಾದ್ರೂ ಕೊರಿಯರ್ ಸರ್ವಿಸ್ ಅವ್ರನ್ನ ಒಳಗಡೆ ಬಿಟ್ಕೋತಾರ? ಫೋನ್ ನೋಡಿದ್ರೆ ನಿನ್ ರೂಮಲ್ಲಿದೆ, ಇವಾಗ ನೋಡಿದ್ರೆ ನಿನ್ ರೂಮ್ ಪಕ್ಕದ ರೂಮಿಂದ ಆಚೆ ಬರ್ತಿದ್ದಾರೆ. ಏನ ನಡೀತದೆ ವಿಧಿ? ನೀನ್ ನೋಡಿದ್ರೆ ಅಲ್ಲಿ ಬೇಬಿ ಅಂತ ಕರೆದೆ, ನನ್ಗೆ ತುಂಬಾ ಕ್ಲಿಯರ್ ಆಗಿ ಕೇಳಿಸ್ತು. ನನ್ಗೇನೋ ಕೇಳಿಸಿದ್ರೆ ಪರವಾಗಿಲ್ಲ, ಗಂಗಕ್ಕ ಅಂಕಿತ್ ಕೂಡ ಹಾಗೆ ಕೇಳಿಸ್ತು, ಆದ್ರೆ ನೀನ್ ಮಾತ್ರ ಇಲ್ಲ ಅಂತ ಹೇಳ್ತಿದ್ರ ಅಂದ್ರೆ ಈಗ್ಲೂ ಕೂಡ ವಿಧಿ ಏನು ನಾನ್ ನನ್ ಮೇಲೆ ಅನುಮಾನ ಪಡ್ತಿದ್ಯಾ, ಹಾಗೆ ಹೇಗೆ ಅಂತ ಜೋರ್ ಮಾಡಿ ಮತ್ತೆ ತಾನು ಸಾಚ ಅನ್ನೋ ರೀತಿ ಪೋಸ್ ಕೊಟ್ಟು ಸಮಜಾಯಿಷಿ ಕೊಟ್ಕೊಳ್ಳೋಕೆ ಮುಂದಾಗ್ತಿದ್ರೆ ಈ ಕಡೆ ಬೇಬಿ ಅಂತೂ ನಿಂತಲ್ಲೇ ನಡ್ಕೋಗ್ತಿದಾರೆ. ಆದ್ರೆ ಇಲ್ಲಿ ಲಕ್ಷ್ಮಿಗ್ ಮಾತ್ರ ಅನುಮಾನ ಬಂದಿದ್ದು ಖಂಡಿತವಾಗಿ ಖಾತ್ರಿ ಆಗ್ತದೆ. ಇಲ್ಲಿ ಏನೋ ನಡೀತದೆ, ಮಿಸ್ ಆಗ್ತದೆ ಅನ್ನೋದಂತೂ ಗೊತ್ತಾಗ್ತದೆ. ವಿಧಿ ಕೂಡ ಸುಳ್ಳು ಹೇಳ್ತಿದ್ದಾಳೆ ಅನ್ನೋದು ಕೂಡ ಲಕ್ಷ್ಮಿಗೆ ಗೊತ್ತಾಗ್ತದೆ. ಫೈನಲಿ ಒಂದು ಹಂಗಾಮ ರಣರಂಗನೇ ನಡೆದು ಹೋಗ್ತದೆ ಅಂತ ಅನ್ನಿಸ್ತದೆ. ಈ ಕಡೆ ಲಕ್ಷ್ಮಿ ಮಾತ್ರ ಖಾತ್ರಿ ಆಗಿದ್ದಾಳೆ, ಅವಳ ಅನುಮಾನ ಅಂತೂ ಬಲವಾಗ್ತದೆ. ವಿಧಿ ಮೇಲೆ ಒಂದು ಕಣ್ಣಿಟ್ಟಿದ್ದಾಳೆ.